ನಿಮ್ಮೆಲ್ಲರ ಒಂದು ಸಪೋರ್ಟಿಂದ ನನ್ನ ಚಾನಲ್ಲು ಮೋನೋ ಆಗಿದೆ. ನಿಮ್ಮೆಲ್ಲರ ಅಭಿಮಾನ, ಪ್ರೀತಿ ಹಾಗೆ ನಿಮ್ಮೆಲ್ಲರ ಒಂದು ಸಪೋರ್ಟ್ ಯಾವಾಗಲೂ ಇದೇ ಥರ ಇರಲಿ ಅಂತ ನಾನು ಕೇಳ್ಕೊತೀನಿ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನೀವು ನೋಡ್ತಾ ಇದ್ದೀರಾ Maya prapancha channel. ಇದು ಇದು ಶುಕ್ರವಾರದ ವ್ಲಾಗ್ ಆಗಿರುತ್ತೆ. ಇವತ್ತು ಬೆಳಗ್ಗೆ ಸ್ವಲ್ಪ ಬೇಗನೆ ಎದ್ದು ಎಲ್ಲ ಕೆಲಸ ಮುಗಿಸ್ಕೊಂಡಿದ್ದೀನಿ. ನೋಡಿ, ಫುಲ್ ಮನೆಯೆಲ್ಲ ಕ್ಲೀನಾಗಿ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಜೊತೆಗೆ ಟಿಫನ್ ಇವತ್ತು ಮ ಏನು ಮಾಡೋಕ್ಕೋಗಲಿಲ್ಲ, ಯಾಕೆ ಅಂತಂದರೆ ನಾನು ಸ್ವಲ್ಪ ಹೊರಗಡೆ ಒಂದು ಫಂಕ್ಷನ್ ಇದೆ. ಹಾಗಾಗಿ ಮನೆ ಕೆಲಸ ಮುಗಿಸ್ಕೊಂಡು ನಾನು ಫ್ರೆಶ್ ಅಪ್ ಆಗಿ ಸ್ವಲ್ಪ ಅಡುಗೆ ಮಾಡಿಟ್ಬಿಟ್ಟು ಈಗ ಫಂಕ್ಷನ್ಗೆ ಹೊರಡಬೇಕು. ಹಾಗಾಗಿ ಹಾಗೆ ಯಾರಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾನು ಹಾಕುವಂಥ ಎಲ್ಲ ವೀಡಿಯೋಗಳು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ವಿಡಿಯೋ ಒಂಚೂರಾದರೂ ಇಷ್ಟ ಆಯಿತು ಅಂದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ನನ್ನ ವೀಡಿಯೋಗಳನ್ನು ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಇವತ್ತು ಮಧ್ಯಾಹ್ನಕ್ಕೆ ನಾನು ಅವರೆಕಾಯಿ ಮತ್ತು ತೊಗರಿಕಾಳು, ಹಸಿ ತೊಗರಿಕಾಳು, ಹಸಿ ಅವರೆಕಾಳನ್ನು ಸೇರಿಸಿ ಒಣಗಿದ ಮೀನನ್ನು ಹಾಕಿ ಸಾಂಬಾರು ಮಾಡ್ತಾಯಿದ್ದೀನಿ. ಅದನ್ನು ಕೂಡ ಈಗ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ.
ನೋಡಿ, ಬೆಳಗ್ಗೆ ಟಿಫನ್ಗೆ ಅಂತೇಳಿ ಹೋಟೆಲಿಂದ ಇಡ್ಲಿ ತರಿಸ್ಕೊಂಡಿದ್ವಿ ಎಲ್ರಿಗೂ. ಸ್ವಲ್ಪ ಹುಷಾರಿಲ್ದಿರೋ ಕಾರಣ ಬೆಳಗ್ಗೆ ಬೇಗ ಎದ್ದು ಎಲ್ಲ ಕೆಲಸಗಳು, ಮನೆ ಕೆಲಸ, ಅಡುಗೆ ಕೆಲಸ ಎಲ್ಲ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಕಷ್ಟ ಆಗ್ತಾಯಿದೆ. ಹಾಗಾಗಿ ಬೆಳಗ್ಗೆ ಟಿಫನ್ ಹೊರಗಡೆ ತರಿಸ್ಕೊಂಡಿದ್ದೆ ಇವತ್ತು. ನೋಡಿ, ಅವರೆಕಾಯಿ ಮತ್ತು ತೊಗರಿಕಾಳನ್ನು ಬೇಯಿಸಿಟ್ಕೊಂಡಿದ್ದೀನಿ ಒಂದೆರಡು ವಿಷಿಲು. ಅದ್ರ ಜೊತೆಗೆ ಒಂದು ಎರಡು ಈರುಳ್ಳಿ ಹಾಗೆ ಒಂದೆರಡು ಟೊಮೊಟೊವನ್ನು ಕೂಡ ಸೇರಿಸಿ ಎರಡು ವಿಷಿಲನ್ನು ಕೂಗಿಸ್ಕೊಂಡಿದ್ದೀನಿ. ಇಲ್ಲಿ ಒಣಗಿದ ಮೀನನ್ನು ಸುಮಾರು ಒಂದು ಗಂಟೆ ಮುಂಚೆನೇ ಚೆನ್ನಾಗಿ ತೊಳೆದು ನೀರಲ್ಲಿ ನೆನೆಸಿಟ್ಟಿದ್ದೆ. ಹಾಗೆ ನೆನೆಸಿರುವಂಥ ನೀರನ್ನು ಎರಡು ಸತಿ ಬದಲಾಯಿಸಿ ನೀರು ಹಾಕಿ ಇಟ್ಟಿದ್ದೆ. ಆ ಮೀನನ್ನು ಕೂಡ ಈಗ ಅವರೆಕಾಯಿ ಜೊತೆಗೆ ಸೇರಿಸ್ಕೊತಾ ಇದ್ದೀನಿ ಕುಕ್ಕರ್ಗೆ. ನೋಡಿ, ಇಲ್ಲಿ ಮಸಾಲೆ ಮಾಡ್ಕೊಳ್ಳೋದಕ್ಕೆ ನಾನು ಒಂದು ಕಪ್ಪು ತೆಂಗಿನಕಾಯಿ, ಒಂದು ಮೂರು ಟೊಮೊಟೊ, ಹಾಗೆ ಒಂದು ಎರಡು ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆ ಹಣ್ಣು ಬೆಳ್ಳುಳ್ಳಿಯನ್ನು ಹಾಕ್ಕೊಂಡಿದ್ದೀನಿ. ಹುಣಸೆ ಹಣ್ಣು ಮತ್ತು ಬೆಳ್ಳುಳ್ಳಿ ಹಾಕಿದ್ದು ಇಲ್ಲಿ ಸ್ಕಿಪ್ ಆಗಿದೆ. ಹಾಗೆ ಇಲ್ಲಿ ಸಾಂಬಾರು ಪುಡಿಯನ್ನು ಸೇರಿಸ್ಕೊತಾ ಇದ್ದೀನಿ ಮಿಕ್ಸಿ ಜಾರ್ಗೆ. ಇದನ್ನೆಲ್ಲ ಸೇರಿಸಿ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ನುಣ್ಣಾಗಿ ಪೇಸ್ಟಾಗಿ ನಾವು ಮಿಕ್ಸಿಯನ್ನು ಮಾಡ್ಕೊಂಬರ್ಬೇಕಾಗತ್ತೆ. ನೋಡಿ, ಈಗ ಮಸಾಲೆ ರುಬ್ಕೊಂಬಂದಿದ್ದೀನಿ. ರುಬ್ಬಿರುವಂಥ ಮಸಾಲೆಯನ್ನು ಕುಕ್ಕರ್ಗೆ ಮಿಕ್ಸ್ ಮಾಡಿ ನಮಗೆ ಎಷ್ಟು ಬೇಕು ಹದ ನೋಡಿಕೊಂಡು ನೀರನ್ನು ಕೂಡ ಮಿಕ್ಸ್ ಮಾಡಿ ಉಪ್ಪನ್ನು ಸೇರಿಸಬಾರ್ದು. ಯಾಕೆ ಅಂತಂದರೆ ಆಲ್ರೆಡಿ ಮೀನಲ್ಲಿ ತುಂಬ ಉಪ್ಪಿರುತ್ತೆ. ಹಂಗಾಗಿನೇ ನಾವು ಒನ್ ಅವರ್ ನೆನೆಸಿ ಅದನ್ನು ಅದರಲ್ಲಿರುವಂಥ ಉಪ್ಪನ್ನು ತೆಗೆದಿರ್ತೀವಿ. ಕಾಳನ್ನು ಬೇಯಿಸ್ಕೋಬೇಕಾದ್ರೆ ನಾನು ಒಂಚೂರು ಹಾಕ್ಕೊಂಡಿದ್ದೀನಿ. ಅಂದರೆ ಕಾಳಿಗೆ ಎಷ್ಟು ಬೇಕು ಉಪ್ಪು ಅಂಟೋದಕ್ಕೆ ಅಷ್ಟು ಮಾತ್ರ ಒಂದು ಅರ್ಧ ಸ್ಪೂನ್ ಹಾಕಿ ನಾನು ಕಾಳನ್ನು ಬೇಯಿಸ್ಕೊಂಡಿದ್ದೀನಿ. ಮತ್ತು ನಾನು ಮಸಾಲೆ ಹಾಕಿದ್ಮೇಲೆ ಯಾವುದೇ ರೀತಿಯ ಉಪ್ಪನ್ನು ಸೇರಿಸ್ತಾ ಇಲ್ಲ. ಮಸಾಲೆ ಹಾಕಿದ್ಮೇಲೆ ಒಂದೆರಡು ಕುದಿ ಬರೆಸಿ ಒಂದು ಸಾಸಿವೆ ಎಣ್ಣೆ, ಕರ್ಬೇವಿನ ಸೊಪ್ಪಿಂದ ಒಂದು ಒಗ್ಗರಣೆ ಕೊಟ್ಟರೆ ಸಾಂಬಾರು ರೆಡಿಯಾಗುತ್ತೆ. ಈ ರೀತಿ ಹಸಿ ಕಾಳಿಗೆ ಒಣಗಿದ ಮೀನು ಅಥವಾ ಕರ್ಮೀನು ಇಂಥದ್ದೆಲ್ಲ ಹಾಕಿ ಸಾಂಬಾರು ಮಾಡಿದ್ರೆ ತುಂಬಾ ಟೇಸ್ಟಿಯಾಗಿ ತುಂಬ ಚೆನ್ನಾಗಿರುತ್ತೆ.
ಮುದ್ದೆಗಾಗಲಿ ಅನ್ನಕ್ಕಾಗಲಿ ಎಲ್ಲದಕ್ಕೂ ಕಾಂಬಿನೇಷನ್ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಇವತ್ತು ಹಸಿ ಕಾಳು ಜೊತೆ ಒಣಗಿದ ಮೀನನ್ನು ಸೇರಿಸಿ ಸಾಂಬಾರನ್ನು ಮಾಡ್ಕೊಂಡಿದ್ದೀನಿ. ಹಾಗೆ ನಮ್ಮ ಫ್ರೆಂಡ್ ಅವರೊಬ್ಬರು ಕೋಣನಕುಂಟೆನಲ್ಲಿ ಒಂದು ಅಂಗಡಿಯನ್ನು ಇವತ್ತು ಪ್ರಾರಂಭ ಮಾಡ್ತಾಯಿದ್ದಾರೆ. ಅಂದರೆ ಚಿಕ್ಕದಾಗಿ ಒಂದು ರೇಷನ್ ಅಂಗಡಿಯನ್ನು ಮಾಡ್ತಾಯಿದ್ದಾರೆ. ಹಾಗಾಗಿ ಅಲ್ಲೂ ಕೂಡ ಈಗ ಬಂದಿದ್ದೀನಿ. ನೋಡಿ, ಇದೇ ಅವರ ಅಂಗಡಿ. ಕೋಣನಕುಂಟೆನಲ್ಲಿ ಫೋರಮ್ ಮಾಲ್ ಇದೆಯಲ್ಲ, ಫೋರಮ್ ಮಾಲಿಂದ ಸುಮಾರು ಒಂದು ಬರೀ ಹಂಡ್ರೆಡ್ ಮೀಟ್ರ್ ಮುಂದೆನೇ ಇವರ ಒಂದು ಮನೆ ಅಂಗಡಿಗಳು ಇದೆ. ಒಳ್ಳೆ ಲೊಕೇಶನಲ್ಲಿದೆ. ಒಂದು ಅಂಗಡಿ ಖಾಲಿ ಇತ್ತು, ಹಂಗಾಗಿ ಸ್ವಂತಕ್ಕೆ ಏನಾದರೂ ಚಿಕ್ಕದಾಗಿ ಮಾಡೋಣ, ಸ್ಟಾರ್ಟ್ ಮಾಡೋಣ ಅಂತೇಳಿ ಇವತ್ತು ರಥಸಪ್ತಮಿ ಇದ್ದಿದ್ದ ಕಾರಣ
ಪೂಜೆ ಹೋಮಗಳನ್ನೆಲ್ಲ ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡಿ ಇವತ್ತು ಪ್ರಾರಂಭ ಮಾಡಿದ್ದಾರೆ ಅವರು. ಕೋಣನಕುಂಟೆ ಮೇನ್ ರೋಡು ಫೋರಮ್ ಮಾಲಿಂದ ಸ್ವಲ್ಪನೇ ದೂರದಲ್ಲಿ ಈ ಒಂದು ಮನೆ ಮತ್ತು ಈ ಒಂದು ಲೊಕೇಶನ್ ಇರೋದ್ರಿಂದ ಯಾವುದೇ ರೀತಿ ಅಂಗಡಿ ಹಾಕಿದ್ರು ಕೂಡ ಚೆನ್ನಾಗಿ ನಡೆಯುತ್ತೆ. ನೋಡಿ, ಕ್ರೌಡ್ ನೋಡಿ, ಗಾಡಿಗಳು ಹೋಗ್ತಾ ಇರುತ್ತೆ. ಮತ್ತು ಈ ಕಡೆ ಎಲ್ಲ ಚುಂಚಘಟ್ಟ ಆ ಕಡೆಗೆಲ್ಲ ಈ ಒಂದು ರೋಡಲ್ಲೇ ಪಾಸ್ ಆಗಬೇಕು. ಹಾಗಾಗಿ ಸ್ಕೂಲ್ಗಳೆಲ್ಲ ತುಂಬಾ ಇದೆ. ಹಾಗಾಗಿ ಸ್ಟಾರ್ಟ್ ಮಾಡ್ತಾಯಿದ್ದಾರೆ, ಒಳ್ಳೇದಾಗಲಿ. ಬೆಳಗಿನ ಜಾವ ನಾಲ್ಕು ಗಂಟೆಗೆಲ್ಲ ಪೂಜೆ ಮಾಡ್ತೀವಿ ಅಂತ ಹೇಳಿದರು. ನಾನಿರೋದು ಕೆಂಗೇರಿ ಮತ್ತು ನಾವು ಇವರಿರೋದು ಬಂದು ಕೋಣನಕುಂಟೆ. ಹಾಗಾಗಿ ನಾನು ಬೆಳಗ್ಗೆ ಅಷ್ಟೊತ್ತು ಬೇಗ ಎಲ್ಲ ಬರೋಕ್ಕಾಗಲ್ಲ, ಸಂಜೆ ಬರ್ತೀನಿ ಅಂತ ಹೇಳಿದ್ದೆ. ಹಾಗಾಗಿ ಸಂಜೆ ಬಂದು ಒಂದು ವಿಶ್ ಮಾಡಿ ಹೋಗೋಣ ಅಂತೇಳಿ ಬಂದಿದ್ದೀನಿ. ಬೆಳಗ್ಗೆನೇ ಇವರು ಲಕ್ಷ್ಮೀ ಪೂಜೆ ಜೊತೆಗೆ ನವಗ್ರಹ ಹೋಮ ಹಾಗೆ ಗಣಹೋಮ ಎಲ್ಲವನ್ನು ಮಾಡಿಸಿದ್ದಾರೆ. ನಿಮ್ಮೆಲ್ಲರ ಒಂದು ಸಪೋರ್ಟಿಂದ ನನ್ನ ಚಾನಲ್ಲು ಮೂಲ ಆಗಿದೆ.
ಹಾಗೆ ಮೊನ್ನೆ ಟಾನ್ಸಿಲ್ಸ್ ಬಗ್ಗೆ ಮಾಡಿರುವಂಥ ವಿಡಿಯೋಕ್ಕೆ ತುಂಬಾ ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ದೀರಾ, ಹಾಗೆ ಒಳ್ಳೊಳ್ಳೆ ಕಮೆಂಟ್ಗಳನ್ನು ಬರೆದಿದ್ದೀರಾ.
ನಿಮ್ಮೆಲ್ಲರ ಅಭಿಮಾನ, ಪ್ರೀತಿ ಹಾಗೆ ನಿಮ್ಮೆಲ್ಲರ ಒಂದು ಸಪೋರ್ಟ್ ಯಾವಾಗಲೂ ಇದೇ ಥರ ಇರಲಿ ಅಂತ ನಾನು ಕೇಳ್ಕೊತೀನಿ.
ಅದನ್ನೆಲ್ಲ ನೋಡಿ ತುಂಬಾ ಖುಷಿಯಾಯಿತು. ನಾವು ಒಂದು ವಿಡಿಯೋ ಮಾಡ್ತೀವಿ ಅಂತಂದರೆ ಅದಕ್ಕೆ ಜನಗಳ ರೆಸ್ಪಾನ್ಸ್ ಹೆಂಗೆ ಬರುತ್ತೆ ಅನ್ನೋದು ನಮಗೆ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಆ ಪೂರ್ತಿ ವಿಡಿಯೋ ನೋಡಿ ಅವ್ರು ಬರೆದಿರುವಂಥ ಕಮೆಂಟ್ಗಳಿರುತ್ತಲ್ಲ, ಅದು ನಮಗೆ ನೆಕ್ಸ್ಟ್ ಮುಂದೆ ಮಾಡುವಂಥ ವಿಡಿಯೋಗಳಿಗೆ ಒಂದು ಪ್ರೋತ್ಸಾಹ ಕೊಡುತ್ತೆ. ನಿಮ್ಮ ಒಂದು ಸಪೋರ್ಟು ಯಾವಾಗಲೂ ಇದೇ ಥರ ಇರಲಿ ಅಂತ ನಾನು ಕೇಳ್ಕೊತೀನಿ. ನಾಳೆ ಮತ್ತೊಂದು ವಿಡಿಯೋದಲ್ಲಿ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ ಅಲ್ಲಿ. ಹಾಗೆ ಈ ವಿಡಿಯೋ ಒಂಚೂರಾದ್ರು ನಿಮ್ಗೆ ಇಷ್ಟ ಆಗಿತ್ತು ಅಂದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾವು ಹಾಕುವಂಥ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಬರುತ್ತೆ. Keep watching.